ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to Saru vlogs in Kannada. ನಿನ್ನೆ ಪೂಜೆ ಎಲ್ಲ ಮಾಡಿಸ್ಕೊಂಡ್ ಬಂದಿದ್ದಾಯಿತು. ಇವಾಗ ರೂಮ್ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ರೆಡಿ ಆಗಿದ್ದೀವಿ. ಇವಾಗ ಟೈಮ್ ಬಂದು ಹನ್ನೊಂದುವರೆ ಆಗೋಗಿದೆ, ಇನ್ನೂ ತಿಂಡಿ ತಿಂದಿಲ್ಲ. ತಿಂಡಿ ತಿಂದು ಮೂರು ಗಂಟೆಗೆ ಟ್ರೈನ್ ಇದೆ, ಹೊರಡಬೇಕು. ಸೊ ಇವಾಗ ರೂಮ್ ಚೆಕ್ಔಟ್ ಮಾಡಿ ಹೊರಡ್ತಾ ಇದ್ದೀವಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲರೂ ರೆಡಿಯಾಗಿದ್ದಾರೆ. ಸರು ಸಿರಿ ಫುಲ್ ನಿದ್ದೆ, ಸಿರಿ ನಿದ್ದೆ ಮಾಡ್ತಿದ್ದಾಳೆ, ಸರುನು ಮಲಗಿದ್ದಾಳೆ. ಲಗೇಜ್ ಎಲ್ಲ ಫುಲ್ ಪ್ಯಾಕ್ ಮಾಡಿದ್ದೀವಿ. ಕಡೆ ತಿರ್ಗು. ಎಲ್ಲರೂ ಫುಲ್ ಪೇಷಂಟ್ ಆಗಿಬಿಟ್ಟಿದ್ದಾರೆ. ಎಲ್ರಿಗೂ ಫುಲ್ ಕೋಲ್ಡ್ ಸ್ಟಾರ್ಟ್ ಆಗ್ತಿದೆ ಇವಾಗ. ಫುಲ್ ಎಲ್ಲ ಕೋಲ್ಡ್ ಕೋಲ್ಡ್ ಸ್ಟಾರ್ಟ್ ಆಗ್ತಾ ಇದೆ ಈ ವೆದರಿಗೆ, ಮಹಾರಾಷ್ಟ್ರದ ವೆದರಿಗೆ ಎಲ್ರಿಗೂ ಕೋಲ್ಡ್ ಸ್ಟಾರ್ಟ್ ಆಗ್ತಾ ಇದೆ. ನೀರು ಚೇಂಜ್ ಆಯ್ತಲ್ಲ, ಕ್ಲೈಮೇಟ್ ಚೇಂಜ್ ಆಯ್ತಲ್ಲ, ಅದಕ್ಕೋಸ್ಕರ ಹೊರಡ್ತಾ ಇದ್ದೀವಿ ಇವಾಗ. ನೋಡಿ ನಮ್ಮ ಔಟ್ಫಿಟ್ ಈ ಥರ ಇದೆ. ಬಾ.
ತಿಂಡಿ ರಮ್ಮಂದ.
ಮಿರರ್ ನೋಡಿ ಅಷ್ಟು ಕ್ಲಿಯರ್ ಆಗಿಲ್ಲ, ಎಲ್ಲ ಇದು ಮಾಡಿಟ್ಟಿದ್ದಾರೆ.
ಬನ್ನಿ ಬನ್ನಿ ಮಾತಾಡಿ.
ಆಲ್ರೆಡಿ ಸಿಕ್ಕಾಪಟ್ಟೆ ಟೈಮ್ ಆಗಿದೆ, ಇನ್ನು ಯಾರೂ ಟಿಫನ್ ತಿಂದಿಲ್ಲ. ಇವಾಗ ಹೋಟೆಲಲ್ಲಿ ಟಿಫನ್ ತಿನ್ಕೊಂಡು ಹೊರಡುವ. ಮೂರು ಗಂಟೆಗಿರೋದು ಟ್ರೈನ್, ಅಷ್ಟರಲ್ಲಿ ಎಲ್ಲ ಮುಗಿಸ್ಕೊಂಡು ಇವಾಗ ತುಳಜಾಪುರದಲ್ಲಿದ್ದೀವಿ. ಸೊಲ್ಲಾಪುರ ಹೊರಡಬೇಕು, ಅಲ್ಲಿ ಒನ್ ಅವರ್ ಜರ್ನಿ ಆಗತ್ತೆ. ಹೊರಡ್ತೀವಿ, ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಬ್ಯಾಗಿ ಬ್ಯಾಗಿ ತಮ್ಮನ ಹೆಂಡತಿ ಬ್ಯಾಗಿ ಅಣು. ಹ್ಞೂ ಇದು ಅಂಬಿಕನ ಔಟ್ಫಿಟ್, ಇದು ಪ್ರಶಾಂತನ ಔಟ್ಫಿಟ್, ಅದು ಸಂತೋಷ್ ಅವರ ಔಟ್ಫಿಟ್. ಸೀರೆ. ಇದು ನನ್ನ ಔಟ್ಫಿಟ್, ನಂದು ಸ್ವಲ್ಪ
ಕುಡ್ಲ ಕೊಣಾಕ ಪೆಟ್ರೋಲ್ ಪಡ್ ಮಲಕ.
ದೇವಸ್ಥಾನ ಇದೆ, ಕೈ ಮುಕ್ಕೊಂಡು ಹೊರಟಿದ್ದೀವಿ. ಹಸ್ಬೆಂಡು ಅಂಬಿಕಾ ಮತ್ತು ಪ್ರಶಾಂತು ಲಗೇಜ್ ಎತ್ಕೊಳ್ಳೋದ್ರಲ್ಲೇ ಸುಸ್ತಾಗೋದ್ರು. ನೋಡಿ ಟೂ ಡೇಸಿಗೆ ಎಷ್ಟು ಲಗೇಜ್ ಇದೆ ಅಂದರೆ ಸಿಕ್ಕಾಪಟ್ಟೆ ಲಗೇಜ್ ಆಯಿತು ಈ ಸಲ ಸರು ಸಿರಿ ಇರೋದಕ್ಕೂ. ಆಮೇಲೆ ಟ್ರೈನಲ್ಲಿ ಬೆಡ್ಶೀಟ್ ಬೇರೆ ಬೇಕಿತ್ತಲ್ಲ, ಸೊ ಅದಕ್ಕೋಸ್ಕರ ಎಕ್ಸ್ಟ್ರಾ ಲಗೇಜ್ ಆಗಿದೆ. ಸೊ ನೋಡಿ ಇಷ್ಟು ಚಂದ ರೆಡಿಯಾಗಿ ಲಗೇಜ್ ಹೊತ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ದಾರೆ. ನಾನು ಅಮ್ಮ ಮಕ್ಕಳನ್ನ ಎತ್ಕೊಂಡು ಹಿಂದೆ ಹಿಂದೆ ಹೋಗ್ತಾ ಇದ್ದೀವಿ. ಹ್ಮ್ ಆಲ್ರೆಡಿ ಸಿಕ್ಕಾಪಟ್ಟೆ ರಶ್ ಆಗಿಬಿಟ್ಟಿದೆ ಹನ್ನೊಂದು ಗಂಟೆಗೆ. ಸಿಕ್ಕಾಪಟ್ಟೆ ಜನ ಅಂದ್ರೆ ಜನ ಇದೆ, ಎವ್ರಿ ಡೇ ಫುಲ್ ಜನ.
ಸಿಟಿ ತುಂಬ ಎಷ್ಟು ಜನ ಇದ್ದಾರೆ ಹನ್ನೊಂದು ಗಂಟೆಯಲ್ಲಿ, ಫುಲ್ಲು ರಶ್. ಬೆಳ್ಳಂ ಬೆಳಗ್ಗೆ ಎಷ್ಟೊಂದು ಜನ ಬ ಹೆಂಗ್ ಬಂದಿದ್ದಾರೆ ನೋಡಿ. ಸರಿ ಸರಿ ಎದ್ರು ನೋಡಿ ಇವಾಗ. ಸರ್ ಅದೇ ಸರ್, ಓ ತಿಂಡಿ ತಿನ್ನಕ್ ಬಂದಿದೀವಿ ಇವಾಗ ಸರು ನಾವು. ಏ, ಏ, ತಾತ ಬುಬ್ಬ ಪಿನು ಬುಬ್ಬ.
काय घ्यायचं पुरी पुरी गिरी काय?
ನಾನು ಸರು ಇವಾಗ ಹೋಟೆಲ್ಗೆ ಬಂದಿದೀವಿ. ತಿಂಡಿ ಇಲ್ಲ, ಅದಕ್ಕೆ ಊಟನೇ ಮಾಡ್ತಾ ಇದೀವಿ. ಈ ಕಡೆ ತಿಂಡಿ ನಮ್ಗೆಲ್ಲ ಸೆಟ್ ಆಗಲ್ಲ, ಅದಕ್ಕೆ ಊಟನೇ ತಗೋತಾ ಇದೀವಿ.
ನಂಬರ್ ಮಾಂಗ್ಲಿದಿನೋ
ಹ್ಮ್
ರೂಮ್ ಏರ.
ವೇಟಿಂಗ್ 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 ಮಾಡ್ತಾ ಇದೀವಿ ಊಟಕ್ಕೆ. ನೋಡಿ, ಸರು ಸಿರಿ ಅವರ ಅಪ್ಪ ಇಡ್ಲಿ ವಡೆ ತಿಂತಾ ಇದ್ದಾರೆ. ನಾವು ನಮ್ದಿನ್ನೂ ಬಂದಿಲ್ಲ, ವೇಟ್ ಮಾಡ್ತಾ ಇದೀವಿ.
ಅಲ್ಲಿ ಮಗಳ.
ಸರು ಸಿರಿ ಅವರಪ್ಪ ಇಡ್ಲಿ ತರಿಸಿದಾರಲ್ವಾ, ಸೊ ಸ್ವಲ್ಪ ಇಡ್ಲಿ ತಿಂತಾ ಇದ್ದಾರೆ. ಸೊ ಬೆಳಗ್ಗೆ ಉಪ್ಪಿಟ್ಟು ತಂದಿದ್ರು, ಅವರು ಸರಿಯಾಗಿ ತಿನ್ನಲಿಲ್ಲ. ಅವರಿಗಿಲ್ಲಿ ಊಟನೇ ಸಿಗಲಿಲ್ಲ. ಇವಾಗ ಸೊಲ್ಲಾಪುರ ಹೋಗಿ ಅವ್ರಿಗೋಸ್ಕರ ಸ್ವಲ್ಪ ರವೆ ಗಂಜಿ ಮಾಡ್ಕೊಳ್ಳೋಣ ಅಂತಿದ್ದೀನಿ ನಾನು. ರಾಗಿ ಸರಿನೂ ತರಲಿಲ್ಲ, ಇಲ್ಲಿ ಏನಾದರೂ ಸಿಗುತ್ತೆ ಅಂತ. ಬಟ್ ಈ ಕಡೆ ರವೆ ಗಂಜಿ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಅಂತ ಹೇಳಿದರು. ಸುಮಾರು ಹೋಟೆಲಲ್ಲಿ ವಿಚಾರಿಸಿದ್ರು ಹಸ್ಬೆಂಡು, ಬಟ್ ಅವರಿಗೆ ಅಷ್ಟು ಗೊತ್ತಿಲ್ಲ. ಅದಕ್ಕೋಸ್ಕರ ಉಪ್ಪಿಟ್ಟು ತಿನ್ನಿಸಿದ್ದೀನಿ, ಹಾಗೆ ಫೀಡ್ ಮಾಡಿಸಿದ್ದೆ. ಸ್ವಲ್ಪ ಇಡ್ಲಿ ಕೂಡ ತಿಂತಾ ಇದ್ದಾರೆ ಇವಾಗ. ಇಲ್ಲಿಂದ ಒನ್ ಅವರಲ್ಲಿ ಹೋಗ್ತೀವಿ, ರೀಚ್ ಆಗ್ತೀವಲ್ಲ ಸೊಲ್ಲಾಪುರಕ್ಕೆ. ಅಲ್ಲಿ ಸ್ವಲ್ಪ ಗಂಜಿ ಮಾಡಿಕೊಂಡು ಬಾಕ್ಸಿಗೆ, ಟ್ರೈನಲ್ಲಿ ತಿನ್ಸೋಕ್ಕೆ ಬಾಕ್ಸಿಗೆ ಹಾಕ್ಕೊಂಡು, ಸೊ ಸ್ವಲ್ಪ ಅವ್ರಿಗೆ ಅಲ್ಲೇ ತಿನ್ನಿಸ್ಕೊಂಡು, ಟ್ರೈನಿಗಿನ್ನೂ ಟೈಮ್ ಇರುತ್ತಲ್ಲ, ಸೊ ತಿನ್ನಿಸ್ಕೊಂಡು ಹೋಗೋಣ ಅಂತ. ಸರು ಸಿರಿದ ಫುಡ್ಡಿನ ತುಂಬ ಪ್ರಾಬ್ಲಮ್ ಆಯಿತು ಅಲ್ಲಿ. ಸೊ ಏನೂ ಮಾಡೋಕ್ಕಾಗಲ್ಲ, ಔಟ್ಸೈಡ್ ಹೋದಾಗ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಫೈನಲಿ ನಮ್ಮದು ಊಟ ಬಂತು. ಸೊ ಸ್ವಲ್ಪ ಚಪಾತಿನೂ ತಿನ್ನಿಸ್ತೀನಿ. ಚಪಾತಿ ಎಲ್ಲ ತಿಂತಾರೆ, ಬಟ್ ಅಷ್ಟು ಚೆನ್ನಾಗಿ ಇನ್ನೂ ನುಂಗಕ್ಕೆ ಬರಲ್ಲ ಅವರಿಗೆ. ಸೊ ಸ್ವಲ್ಪ ತಿನ್ನಿಸಿದ್ರೆ ಚಪಾತಿ, ದೋಸೆ, ರೈಸ್, ದಾಲ್ ಈ ಥರ ಎಲ್ಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲಿ ತಿನ್ನಿಸ್ಬೋದು. ಬಟ್ ಅವ್ರು ಸಫಿಷಿಯೆಂಟಾಗಿ ತಿನ್ನಲ್ಲ ಅನ್ನೋದು ಕನ್ಸರ್ನ್ ಒಂದಷ್ಟೇ. ಊಟ ಎಲ್ಲ ಮುಗಿಸ್ಕೊಂಡು, ಅಂದರೆ ಇದು ವ್ಯಾನಲ್ಲಿ ಬಸ್ಸಲ್ಲಾದರೆ ಲೇಟ್ ಆಗುತ್ತೆ ಅಂತ ಕ್ರೋಸರ್ ಬಿಡ್ತಾರೆ ಇಲ್ಲಿಂದ ಒನ್ ಅವರಲ್ಲಿ ಸೊಲ್ಲಾಪುರ. ಸೊ ಹೋದ್ವಿ, ಫೈನಲಿ ರೀಚ್ ಆದ್ವಿ. ಸೊ ಮತ್ತೆ ಹೋಟೆಲ್ ಹತ್ರ ಹೋದ್ವಿ. ಇವರು ಪಾಪ ತುಂಬಾ ಹೆಲ್ಪ್ ಮಾಡಿದರು ಅಂತಲೇ ಹೇಳ್ಬೋದು. ಮಕ್ಳಿಗೆ ಗಂಜಿ ಮಾಡ್ಕೋತೀವಿ ಅಂತ ಹೇಳಿದ್ದಕ್ಕೆ ಮಾಡ್ಕೊಳ್ಳಿ ಅಂದರು. ಬೇರೆ ಕಡೆ ಎಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳಿದರು. ಬಟ್ ಈ ಹೋಟೆಲ್ನವ್ರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ.
ರೈಲ್ವೆ ಸ್ಟೇಷನ್ ಮುಂದೆ ನಮ್ಮ ಅಕ್ಕ
ವಾಪಸ್ ನಾವು ಮಹಾರಾಷ್ಟ್ರ ಅಂದರೆ ತುಳಜಾಪುರ ಹೋಗುವಾಗಲೂ ಇಲ್ಲೇ ಮಾಡ್ಕೊಂಡು ಹೋಗಿದ್ವಿ.
ಇತ್ತ ಕಾಣ್ತು ಚಾಬರ್
ನಾವು ವಾಪಸ್ ಬರ್ತಾನು ಇಲ್ಲೇ ಹೀಗೆ ಮಾಡ್ಕೋತೀವಿ ಮಕ್ಕಳಿಗೆ ಊಟಕ್ಕೆ ಅಂತ ಕೇಳಿದ್ದಕ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದರು.
ಕಥಾ ಕಥಾ ಉಕಾಡ್ರಿತ.
ಸೊ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ಫೈನಲಿ ರೈಲ್ವೆ ಸ್ಟೇಷನ್ಗೆ ಬಂದಾಯ್ತು. ಇವಾಗ ಟ್ರೈನ್ ಬರುತ್ತೆ, ಮೂರುವರೆ ಕಾಯ್ತಾ ಇದೀವಿ. ಸರಿ, ಪಾಪು ಮಲಗ್ಬಿಟ್ಟಿದ್ದಾಳೆ. ಸರ್ ನೋಡಿ, ಅವ್ರ ಮಾಮ ಮಾಮಿ ಜೊತೆಗೆ ಫೋಟೋ ತೆಗಿಸ್ತಾ ಇದ್ದಾಳೆ. ಅಮ್ಮ ಇಲ್ಲಿ ಕೂತಿದ್ದಾರೆ, ಹಸ್ಬೆಂಡ್ ಫೋಟೋ ತೆಗಿತಾ ಇದ್ದಾರೆ. ಅನ್ನಜಿಕೊಂತೇವ್ರಿ. ಫೈನಲಿ ರೈಲ್ ಹತ್ಕೊಂಡು ಕುತ್ಕೊಂಡ್ವಿ. ಬಾಯ್ ಬಾಯ್ ಮಹಾರಾಷ್ಟ್ರ. ರಾತ್ರಿ ಎರಡು ಗಂಟೆಗೆ ರೀಚ್ ಆಗ್ತೀವಿ ಹರಿಹರ. ನೋಡಿ ಸರು ಹೆಂಗ್ ಮಾಡ್ತಾ ಇದ್ದಾಳೆ. ಕೂತಿದೀವಿ, ಇನ್ನು ರೈಲ್ ಹೊರಡಿಲ್ಲ, ಹೊರಟಿಲ್ಲ.
ಸಿರಿನ್ ಮಲಗಿಸ್ಕೊಂಡು ಅಮ್ಮ ಫೋನ್ ನೋಡ್ದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ.
ಈಗ ಊಟ ಮಾಡ್ತಾ ಇದೀವಿ ನೋಡಿ, ಏನೇನ್ ಊಟ ಮಾಡ್ತಿದೀವಿ ಅಂತ.
ಪಲ್ಯ. ಪಲ್ಯನ ಚಾತ एक ಪ್ಲೇಟ್ ಮೇಲೆ ಇರ್ತದೆ.
ಊಟಕ್ಕೆ ರಾತ್ರಿಗೆ ಚಪಾತಿ ತೊಗೊಂಡು ಬಂದಿದ್ವಿ. ಚಪಾತಿ ಮತ್ತು ಪಲ್ಯ ಅಲ್ಲೇ ಪಾರ್ಸಲ್ ತೊಗೊಂಡ್ವಿ ಸೊಲ್ಲಾಪುರದಲ್ಲಿ. ಟ್ರೈನಲ್ಲಿ ಈ ಎಗ್ ಬಿರಿಯಾನಿ ತೊಗೊಂಡಿದ್ದೀವಿ. ಸೊ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಟೇಸ್ಟು. ಮೂರು ಎಗ್ ಬಿರಿಯಾನಿ ತೊಗೊಂಡಿದ್ವಿ. ಅದಾದಮೇಲೆ ಸ್ವಲ್ಪ ಚಪಾತಿ ಮತ್ತು ಪಲ್ಯ ಎಲ್ಲ ತಂದಿದ್ವಿ, ಅದನ್ನೇ ತಿನ್ಕೊಂಡ್ವಿ. ಸೊ ಮಾರ್ನಿಂಗ್ ರೀಚ್ ಆಗ್ತೀವಲ್ಲ ಟೂ ಗಂಟೆಗೆ. ರಾತ್ರಿ ಮಧ್ಯರಾತ್ರಿ ಬಂದು ಮಲ್ಕೊಂಡಿದ್ದಾಯಿತು. ಇವಾಗ ಬೆಳಗ್ಗೆ ಮನೇಲಿ ಟಿಫನ್ ಮಾಡಲಿಲ್ಲ. ಹಸ್ಬೆಂಡ್ ಹೋಗಿ ನಾವು ಎದ್ದೇಳೋ ಅಷ್ಟರಲ್ಲಿ ಆಲ್ರೆಡಿ ಟೊಮೊಟೊ ಬಾತು ಮತ್ತು ಬನ್ಸ್ ಎಲ್ಲ ಟಿಫನ್ ತಂದಿದ್ದಾರೆ ಔಟ್ಸೈಡಿಂದ. ಸೊ ತಿಂತಾಯಿದ್ದೀವಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಲಾಸ್ಟ್ ಟೈಮ್ ಹೋದಾಗ ನಂಗೆ ಅಷ್ಟೊಂದು ಟಯರ್ಡ್ ಅನಿಸಿರಲಿಲ್ಲ, ಬಟ್ ಈ ಸಲ ಸಿಕ್ಕಾಪಟ್ಟೆ ಟಯರ್ಡ್ ಫೀಲ್ ಆಗ್ತಾಯಿದೆ. ಸೊ ಟಿಫನ್ ಎಲ್ಲ ತಿಂದು ಬಿಸಿ ಬಿಸಿ ನೀರಿಂದ ಸ್ನಾನ ಮಾಡಬೇಕು. ಸೊ ದೇವ್ರ ಪೂಜೆ ಎಲ್ಲ ಮಾಡಬೇಕಲ್ವ, ಅದಕ್ಕೋಸ್ಕರ. ಸೊ ಬಟ್ಟೆ ಅಂತೂ ಒಂದು ರಾಶಿ ಬಿದ್ದಿದೆ ಅಂತಲೇ ಹೇಳ್ಬೋದು. ಸೊ ಕೋಲ್ಡ್ ಆಗಿಬಿಟ್ಟಿದೆ ವೆದರಿಗೆ, ಸ ಎಲ್ಲರಿಗೂ ಅಷ್ಟೇ, ಮನೇಲಿ ಎಲ್ರಿಗೂ ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ. ಸೊ ಇವಾಗ ಒಳ್ಳೆ ಒಂದು ಟಿಫನ್ ತಿನ್ಕೊಬಿಟ್ರೆ ಫುಲ್ ಎನರ್ಜಿ ಬರುತ್ತೆ. ತುಂಬಾ ಚೆನ್ನಾಗಿತ್ತು ಟೊಮೊಟೊ ಬಾತು.
ಹಸ್ಬೆಂಡ್ ಅದಾದಮೇಲೆ ಟಿಫನ್ ಜೊತೆಗೆ ಸ್ವಲ್ಪ ತರಕಾರಿನೂ ಬೇಕಿತ್ತಲ್ವ ಮನೆಗೆ, ಬೆಳ ಬೆಳಗ್ಗೆನೆ ಹೋಗಿ ತರಕಾರಿ ಮತ್ತು ಟಿಫನ್ ಎಲ್ಲನೂ ತಂದಿದ್ದಾರೆ. ಬಟ್ಟೆ ನೋಡಿ ಎಷ್ಟಿದೆ ತೊಳೆಯೋದು, ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ ಎಲ್ರಿಗೂ. ಸೊ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ಪ್ರಸಾದ ಮಾಡ್ಬೇಕು. ಅಲ್ಲಿಂದ ಕಾಯಿ ತಂದಿರ್ತೀವಲ್ಲ, ಪ್ರಸಾದ ಮಾಡಿ ಚಿಕ್ಕ ಮಕ್ಳಿಗೆ ಕರೆದು ಊಟಕ್ಕೆ ಹಾಕಬೇಕು. ಸೊ ಇಷ್ಟು. ಸರು ಸಿರಿ ಇಬ್ಬರು ಫ್ರೆಶ್ ಅಪ್ ಆಗಿ ಬಿಸಿ ಬಿಸಿ ನೀರಿಂದ ಸ್ನಾನ ಮಾಡಿಸಿದ ತಕ್ಷಣ ಮಲ್ಕೊಂಡ್ಬಿಟ್ಟಿದ್ದಾರೆ. ಸಿರಿ ಮಲಗಿದ್ದಾಳೆ, ಸರು ಅಮ್ಮನ ಹತ್ರ ಇದ್ದಾಳೆ. ಸೊ ಇವಳಿಗೂ ಮಲಗಿಸ್ಬೇಕು, ತುಂಬಾ ಅವರಿಗೂ ಸುಸ್ತಾಗಿರುತ್ತಲ್ಲ ಪಾಪ. ಸೊ ಹಸ್ಬೆಂಡು ನಮ್ಮ ಮನೆಯವರೆಲ್ಲ ಕುರಿ ಹಬ್ಬಕ್ಕೆ, ಹಬ್ಬ ಇದೆಲ್ಲ ಕುರಿ ತರೋದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಸೊ ಇದು ಪ್ರಸಾದ, ದೇವಸ್ಥಾನದಿಂದ ಕಾಯಿ ತಂದಿರ್ತೀವಲ್ಲ, ಅದರಿಂದ ಈ ಥರ ಪ್ರಸಾದ ಮಾಡಿ ಚಿಕ್ಕ ಮಕ್ಳಿಗೆ ಊಟ ಹಾಕಿ ಮನೇಲಿ ಪೂಜೆ ಮಾಡಬೇಕು. ಸೊ ಅದಕ್ಕೋಸ್ಕರ ಪ್ರಸಾದ ರೆಡಿ ಮಾಡಿದ್ದೀನಿ. ಸಂಜೆ ಮಕ್ಳಿಗೆ ಕರೆದು ಊಟ ಹಾಕ್ತೀವಿ, ಮನೇಲಿ ಸ್ವಲ್ಪ ಪೂಜೆ ಮಾಡಿ. ಸೊ ಇವಾಗ ಸಂಜೆ ಆಗಿದೆ, ದೇವ್ರ ಮನೇಲೆಲ್ಲ ದೀಪ ಹಚ್ಚಿ. ಸೊ ಚಿಕ್ಕ ಮಕ್ಕಳು ಬಂದಿದ್ದಾರೆ ಊಟ ಮಾಡೋಕ್ಕೆ, ಅವ್ರಿಗೆ ಪ್ರಸಾದ ಕೊಟ್ಟರೆ ತುಂಬಾ ಒಳ್ಳೆಯದಾಗುತ್ತಂತೆ. ಸೊ ಚಿಕ್ಕ ಮಕ್ಕಳಿಗೆ ಪ್ರಸಾದ ಹಾಕ್ಕೊಟ್ಟಿದ್ದಾರೆ. ಚೋಟು, ಪೂರ್ವಿ ಜೊತೆಗೆ ಅವ್ರ ಫ್ರೆಂಡ್ಸ್ ಬಂದಿದ್ದಾರೆ, ಒಂದು ಎರಡು ಮೂರು ಜನ. ಸೊ ತಿಂತಾ ಇದ್ದಾರೆ ನೋಡಿ, ಎಲ್ಲ ವಿಡಿಯೋ ತೆಗಿತಿದ್ದಾರೆ ಅಂತ ನಾಚ್ಕೋತಾ ಇದ್ದಾರೆ. ಸರಿ, ಫೈನಲಿ ಸಕ್ಸಸ್ಫುಲಿ ಸರು ಸಿರಿ ಮಹಾರಾಷ್ಟ್ರಕ್ಕೆ ಹೋಗಿ ಬಂದಾಯಿತು. ಸೊ I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.